ಬಿಜೆಪಿ ಅಭ್ಯರ್ಥಿಯನ್ನೇ ಸೋಲಿಸಲು ನಿಂತ್ರ ಯಡಿಯೂರಪ್ಪ...! ಬೆಂಗಳೂರು ದಕ್ಷಿಣ ಕ್ಷೇತ್ರದ ಅಭ್ಯರ್ಥಿ ಮೇಲೆ ಹಿರಿಯರ ಕೆಂಗಣ್ಣು. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಸ್ಪರ್ಧಿಸುತ್ತಿದ್ದಂಥ ಬಿಜೆಪಿ ಅಭ್ಯರ್ಥಿ ಅನಂತಕುಮಾರ್ ಅವರು ತೀರೋಗಿರೋದ್ರಿಂದ ಅವರ ಪತ್ನಿ ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಟಿಕೆಟ್ ಸಿಗುತ್ತೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಹೈಕಮಾಂಡ್ ನಿಂದ ಕೊನೆ ಗಳಿಗೆಯಲ್ಲಿ ತೇಜಸ್ವಿ ಸೂರ್ಯ ಅನ್ನೋ ಇನ್ನೊಬ್ಬ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿದ್ದಾರೆ. ತೇಜಸ್ವಿ ಸೂರ್ಯ ಅವರಿಗೆ ಟಿಕೆಟ್ ಸಿಕ್ಕಿರೋದಕ್ಕೆ ಹಿರಿಯ ನಾಯಕರು ಬಹಿರಂಗವಾಗಿ ಅಸಮಾಧಾನನ ವ್ಯಕ್ತಪಡಿಸ್ತಾ ಇದ್ದಾರೆ. ಅನಂತ್ ಕುಮಾರ್ ಅವರ ಪತ್ನಿ ತೇಜಸ್ವಿ ಸೂರ್ಯ ಅವರು ಅವ್ರನ್ನ ಮೀಟ್ ಮಾಡಕ್ ಹೋದಾಗ ಕ್ಯಾಮ್ರಾ ಮುಂದೆ ಏನು ಮಾತಾಡೋದು ಬೇಡ, ಹೋಗು ಅಂತ ಕಳ್ಸಿದಾರೆ. ನಾಮಪತ್ರ ಸಲ್ಲಿಸೋ ವೇಳೆಯಲ್ಲಿ ಯಾವುದೇ ಹಿರಿಯ ಮುಖಂಡರಿರಲಿಲ್ಲ. ಅನಂತ್ ಕುಮಾರ್ ಅವರು ನಾಮಪತ್ರ ಸಲ್ಲಿಸೋ ವೇಳೆಯಲ್ಲಿ ಆರ್ ಅಶೋಕ್ ಅವರು ಕಡ್ಡಾಯವಾಗಿರ್ತಿದ್ರು, ಅವರು ಪತ್ತೆ ಇಲ್ಲ. ಯಡಿಯೂರಪ್ಪ ಅವರು ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ನಾನು ಹೆಸರು ಸೂಚಿಸಿದ್ದು ಒಬ್ಬರೇ ಒಬ್ರು ಅಭ್ಯರ್ಥಿ, ಅದು ತೇಜಸ್ವಿನಿ ಅನಂತ್ ಕುಮಾರ್ ಅವರು. ಅದೆಂಗೆ ಲಾಸ್ಟ್ ಮೂಮೆಂಟ್ ನಲ್ಲಿ ಬೇರೆ ಅಭ್ಯರ್ಥಿಗೆ ಹೈಕಮಾಂಡ್ ಟಿಕೆಟ್ ಕೊಟ್ಟಿದೆ ಅಂತ ಬಹಿರಂಗವಾಗಿ ತಮ್ಮ ಅಸಮಾಧಾನ ಹೊರಗಾಕಿದ್ದಾರೆ. ನಾಮಪತ್ರ ಸಲ್ಸಕ್ಕೂ ಹಿರಿಯರು ಇಲ್ಲ. ಯಾರೋ ಒಬ್ಬ ಹುಡುಗನ ತಂದು ನಿಲ್ಸ್ಬಿಟ್ಟು ಎಲ್ಲ ಅವ್ರ ಪಾಡ್ಗಾರಿದ್ರೆ ಅಲ್ಲಿ ಅವ್ನು ಯಾರು ಅಂತ ಗೊತ್ತಿಲ್ದೇನೆ ಯಾರು ಓಟ್ ಹಾಕ್ತಾರಾ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಬಿಜೆಪಿ ನಾಯಕರು ತಮ್ಮ ಈಗೋನಿಂದಾಗಿ ತಾವು ಹೇಳಿದಂತ ಅಭ್ಯರ್ಥಿಗೆ ಟಿಕೆಟ್ ಸಿಕ್ಲಿಲ್ಲ ಅಂತ ಅಂದ್ಬಿಟ್ಟು ತೇಜಸ್ವಿ ಸೂರ್ಯ ಅವ್ರ ಪರವಾಗಿ ಕೆಲಸ ಮಾಡ್ದೇನೆ ಅವರು ಸೋಲಿಸ್ತಾರಾ ಅನ್ನೋದು ಪ್ರಶ್ನೆಯಾಗಿ ಉಳಿದಿದೆ ಅಂತ ಜನಗಳು ಮಾತಾಡ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ರಾಜಕೀಯದಲ್ಲಿ ಏನಾಗ್ತಿದೆ ವೀಕ್ಷಕರೇ ನಿಮ್ಗೆ ತಿಳಿಸ್ಕೊಡ್ತೀವಿ. ನೋಡ್ತಾ ಇರಿ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. Bjp ಅಭ್ಯರ್ಥಿಯನ್ನೇ ಸೋಲಿಸಲು ನಿಂತ್ರ ಯಡಿಯೂರಪ್ಪ...! ಬೆಂಗಳೂರು ದಕ್ಷಿಣ ಕ್ಷೇತ್ರದ ಅಭ್ಯರ್ಥಿ ಮೇಲೆ ಹಿರಿಯರ ಕೆಂಗಣ್ಣು.